जय हनुमान ज्ञान गुण सागर, जय कपीस तिहु लोक उजागर।
ಜ್ಞಾನಗುಣಸಾಗರನಾದ ಹನುಮಂತನೇ, ನಿನಗೆ ಜಯವಾಗಲಿ. ಮೂರು ಲೋಕಗಳನ್ನು ಜ್ಞಾನದಿಂದ ಬೆಳಗುವ ನಿನಗೆ ಜಯವಾಗಲಿ.
रामदूत अतुलित बलधामा, अंजनी पुत्र पवन सुत नामा।
ರಾಮದೂತನೇ, ಅಪರಿಮಿತ ಬಲವುಳ್ಳವನೇ, ಅಂಜನಿ ದೇವಿಯ ಪುತ್ರನೇ, ಪವನಸುತನೇ,
महावीर विक्रम बजरंगी, कुमति निवार सुमति के संगी।
ಮಹಾವೀರನೇ, ವಿಕ್ರಮನೇ, ವಜ್ರಾಂಗನೇ, ನೀನು ದುರ್ಬುದ್ಧಿಯನ್ನು ಹೋಗಲಾಡಿಸಿ ಸುಬುದ್ಧಿಯನ್ನು ಕೊಡುವವನು.
कंचन बरन विराज सुबेसा, कानन कुंडल कुंचित केसा।
ನೀನು ಚಿನ್ನದಂತಹ ಮೈಬಣ್ಣವುಳ್ಳವನು. ನಿನ್ನ ಕಿವಿಯಲ್ಲಿ ಕುಂಡಲಗಳು, ನಿನ್ನದು ಗುಗ್ಗುರು ಕೂದಲು, ಉತ್ತಮ ವೇಷ ಧರಿಸಿ ಶೋಭಿಸುತ್ತಿರುವೆ.
हाथ वज्र औ ध्वजा विराजे, कांधे मुंज जनेऊ साजे।
ನಿನ್ನ ಕೈಯಲ್ಲಿ ವಜ್ರಾಯುಧ ಮತ್ತು ಧ್ವಜವು ರಾರಾಜಿಸುತ್ತಿದೆ. ಹೆಗಲಿನಿಂದ ಕೆಳಗೆ ಮೋಂಜಿ ಹಾಗೂ ಜನಿವಾರಗಳಿವೆ.
शंकर स्वयं केसरी नंदन, तेज प्रताप महाजगबंदन।
ನೀನು ರುದ್ರಾಂಶ ಸಂಭೂತ ಹಾಗೂ ವಾನರರಸ ಕೇಸರಿಯ ಮಗನು. ತೇಜೋವಂತನಾಗಿ ಪ್ರತಾಪಿಯಾಗಿ ಇಡೀ ಜಗತ್ತಿನಿಂದ ವಂದ್ಯನು.
विद्यावान गुणी अति चातुर, राम काज करिबे को आतुर।
ನೀನು ಗುಣವಂತನು, ವಿದ್ಯಾವಂತನು, ಅತ್ಯಂತ ಚತುರನು, ರಾಮಕಾರ್ಯವನ್ನು ಮಾಡಿ ಮುಗಿಸಲು ಸದಾ ಆತುರ ಪಡುವವನು.
प्रभु चरित्र सुनिबे को रसिया, राम लखन सीता मन बसिया।
ಶ್ರೀರಾಮಚಂದ್ರನ ಚರಿತೆಯನ್ನು ಆಲಿಸುವುದರಲ್ಲಿ ನಿನಗೆ ಆನಂದ. ಶ್ರೀರಾಮ, ಲಕ್ಷ್ಮಣ, ಸೀತೆ ನಿನ್ನ ಮನಸ್ಸಿನಲ್ಲಿ ನೆಲೆಸಿಬಿಟ್ಟಿದ್ದಾರೆ.
सूक्ष्म रूप धरि सिंहि दिखावा, विकट रूप धरि लंक जरावा।
ನೀನು ಸೂಕ್ಷ್ಮ ರೂಪ ಧರಿಸಿಕೊಂಡು ಸೀತೆಗೆ ಕಾಣಿಸಿಕೊಂಡೆ. ಅದೇ ಭಯಂಕರ ರೂಪವನ್ನು ಧಾರಣ ಮಾಡಿಕೊಂಡು ಲಂಕೆಯನ್ನು ಸುಟ್ಟೆ.
भीम रूप धरि असुर संहारे, रामचंद्र जी के काज सवारे।
ನೀನು ಬೃಹದಾಕಾರ ಧರಿಸಿ ಅಸುರರನ್ನು ಸಂಹರಿಸಿದೆ. ಶ್ರೀರಾಮಚಂದ್ರನ ಕಾರ್ಯವನ್ನು ಸಾಂಗಗೊಳಿಸಿದೆ.
लाय संजीवन लखन जियाए, श्री रघुबीर हर्षि उर लाए।
ಸಂಜೀವಿನಿಯನ್ನು ತಂದು ಲಕ್ಷ್ಮಣನನ್ನು ಬದುಕಿಸಿಕೊಂಡೆ. ಶ್ರೀ ರಘುನಾಥನು ಸಂತಸದಿಂದ ನಿನ್ನನ್ನು ಆಲಿಂಗಿಸಿಕೊಂಡನು.
रघुपति किन्नी बहुत बड़ाई, तुम मम प्रिय भरत ही सम भाई।
ನೀನು ನನ್ನ ಸೋದರ ಭರತನಷ್ಟೇ ನನಗೆ ಪ್ರಿಯನು ಎಂದು ಶ್ರೀರಾಮಚಂದ್ರನು ನಿನ್ನನ್ನು ಬಹುವಾಗಿ ಹೊಗಳಿದ್ದಾನೆ.
सहस बदन तुम्हरो यश गावे, अस कहि श्रीपति कंठ लगावे।
ಆದಿಶೇಷನು ಸಹಸ್ರ ಮುಖಗಳಿಂದ ನಿನ್ನ ಕೀರ್ತಿಯನ್ನು ಹಾಡಿ ಹೊಗಳುತ್ತಾನೆ ಎನ್ನುತ್ತಾ ಶ್ರೀಪತಿಯು ನಿನ್ನನ್ನು ಆಲಿಂಗಿಸಿಕೊಳ್ಳುತ್ತಾನೆ.
सनकादिक ब्रह्मादि मुनीसा, नारद सारद सहित अहीसा।
ಸನಕಾದಿ ಋಷಿವರ್ಯರು, ಬ್ರಹ್ಮಾದಿಗಳು, ನಾರದರು, ಸರಸ್ವತಿಯೂ ಆದಿಶೇಷನು,
कुबेर दिक्पाल जहाते, कवि कोविद कहि सके कहाते।
ಯಮನು, ಕುಬೇರನು, ದಿಕ್ಪಾಲರು, ಕವಿಕೋವಿದರು ನಿನ್ನ ಮಹಿಮೆಯನ್ನು ಎಷ್ಟೊಂದು ವರ್ಣಿಸಿಯರು.
तुम उपकार सुग्रीवहि कीन्हा, राम मिलाय राजपद दीन्हा।
ನೀನು ಸುಗ್ರೀವನಿಗೆ ಉಪಕಾರವನ್ನು ಮಾಡಿದೆ, ರಾಮನ ಸಖ್ಯ ಮಾಡಿಸಿ ಅವನಿಗೆ ರಾಜ್ಯ ಪದವಿ ಸಿಗುವಂತೆ ಮಾಡಿದೆ.
तुम्हरो मंत्र विभीषण माना, लंकेश्वर भय सब जग जाना।
ನೀನು ಕೊಟ್ಟ ಸಲಹೆಯನ್ನು ವಿಭೀಷಣನು ಪಾಲಿಸಿದನು. ಆದ್ದರಿಂದಲೇ ಅವನು ಲಂಕಾಪತಿಯಾದನೆಂಬುದನ್ನು ಇಡೀ ಜಗತ್ತೇ ಬಲ್ಲದು.
जुग सहस्त्र योजन पर भानु, लील्यो ताहि मधुर फल जानु।
ಎರಡು ಸಹಸ್ರ ಯೋಜನ ದೂರವಿದ್ದ ಸೂರ್ಯನನ್ನು ಮಧುರ ಫಲವೆಂದು ತಿಳಿದು ಅವನೆಡೆಗೆ ಹಾರಿದೆ.
प्रभु मुद्रिका मेलि मुख माहि, जलधि लांघि गए अचरज नाहि।
ಶ್ರೀರಾಮಚಂದ್ರನಿತ್ತ ಮುದ್ರಿಕೆಯನ್ನು ಬಾಯಲ್ಲಿಟ್ಟು ನೀನು ಸಮುದ್ರದ ಮೇಲೆ ಹಾರುತ್ತಾ ಅದನ್ನು ದಾಟಿದೆಯೆಂದರೆ ಇದರಲ್ಲಿ ಏನೂ ಆಶ್ಚರ್ಯವಿಲ್ಲ.
दुर्गम काज जगत के जेते, सुगम अनुग्रह तुम्हरे तेते।
ಪ್ರಪಂಚದಲ್ಲಿ ದುರ್ಗಮ ಎನಿಸುವ ಎಷ್ಟೆಲ್ಲ ಕಾರ್ಯಗಳು ಇವೆಯೋ ಅವೆಲ್ಲ ನಿನ್ನ ಅನುಗ್ರಹವಾದ ಕಾರಣ ಸುಲಭವೆನಿಸುತ್ತವೆ.
राम दुआरे तुम रखवारे, होत न आज्ञा बिनु पैसारे।
ನೀನು ರಾಮನ ಮನೆಯ ಬಾಗಿಲನ್ನು ಕಾಯುವವನು, ನಿನ್ನ ಅನುಮತಿ ಇಲ್ಲದೆ ಅಲ್ಲಿಗೆ ಯಾರಿಗೂ ಪ್ರವೇಶವಿಲ್ಲ.
सुख लहे तुम्हारी सरना, तुम रक्षक काहू को डरना।
ನಿನ್ನಲ್ಲಿ ಶರಣು ಬಂದವರಿಗೆ ಸಕಲ ಸುಖಗಳು ಲಭಿಸುತ್ತವೆ. ನೀನೇ ರಕ್ಷಕನಾದರೆ ಯಾರಿಗೂ ಭಯಪಡಬೇಕಾದುದಿಲ್ಲ.
आपन तेज संहारो आपै, तीनों लोक हाकते कापै।
ನಿನ್ನ ತೇಜಸ್ಸನ್ನು ನೀನೇ ನಿಗ್ರಹಿಸಿಕೊ. ನಿನ್ನ ಒಂದು ಗರ್ಜನೆಯಿಂದ ಮೂರು ಲೋಕಗಳು ನಡುಗುತ್ತವೆ.
भूत पिशाच निकट नहीं आवे, महावीर जब नाम सुनावे।
ನಿನ್ನನ್ನು ಸ್ಮರಿಸಿದ ಮಾತ್ರದಿಂದ ಭೂತ ಪಿಶಾಚಿಗಳು ಹತ್ತಿರ ಸುಳಿಯುವುದಿಲ್ಲ.
नासै रोग हरे सब पीरा, जपत निरंतर हनुमत बीरा।
ವೀರನಾದ ಹನುಮಂತನೇ, ನಿನ್ನ ನಾಮವನ್ನು ನಿರಂತರ ಜಪಿಸುವುದರಿಂದ ಸಕಲ ರೋಗಗಳೂ ದೂರವಾಗುತ್ತವೆ, ಎಲ್ಲ ಕಷ್ಟಗಳೂ ಕಳೆಯುತ್ತವೆ.
संकट ते हनुमान छुड़ावे, मन क्रम बचन ध्यान जो लावे।
ಮನಸಾ ವಾಚ ಕರ್ಮಣ ಯಾರು ಹನುಮಂತನನ್ನು ಸ್ಮರಿಸುತ್ತಾರೋ ಅವರ ಸಂಕಷ್ಟಗಳನ್ನು ದೂರ ಮಾಡುತ್ತಾನೆ.
सब पर राम राय सिर ताजा, तिनके काज सकल तुम साजा।
ಯಾರೇ ಆಗಲಿ ರಾಮನ ಭಕ್ತರಾದರೆ ಅವರ ಕಾರ್ಯಗಳನ್ನು ನೀನೇ ಸಾಂಗಗೊಳಿಸುತ್ತೀಯೆ.
और मनोरथ जो कोई लावे, सोई अमित जीवन फल पावे।
ಇನ್ಯಾವುದೋ ಮನೋರಥವನ್ನು ಹನುಮಂತನಲ್ಲಿ ಹೇಳಿಕೊಂಡರೆ ಅವರಿಗೆ ಜೀವನದ ಎಲ್ಲಾ ಫಲಗಳು ದೊರಕುತ್ತವೆ.
चारों जुग परताप तुम्हारा, है प्रसिद्ध जगत उजियारा।
ನಿನ್ನ ಪ್ರತಾಪವು ಚತುರ್ಯುಗಗಳಲ್ಲಿ ಹರಡಿದೆ. ನಿನ್ನ ಯಶೋಕೀರ್ತಿಯು ಜಗತ್ಪ್ರಸಿದ್ಧವಾದುದು.
साधु संत के तुम रखवारे, असुर निकंदन राम दुलारे।
ನೀನು ಸಾಧು ಸಂತರ ರಕ್ಷಕನು, ರಾಕ್ಷಸರನ್ನು ಸಂಹರಿಸಿದ ರಾಮಪ್ರಿಯನು.
अष्ट सिद्धि नवनिधि के दाता, असुवर दीन जानकी माता।
ಜಾನಕಿ ಮಾತೆಯು ನೀನು ಅಷ್ಟಸಿದ್ಧಿಗಳನ್ನು ನವನಿಧಿಗಳನ್ನು ಕೊಡುವವನಾಗು ಎಂದು ವರವನ್ನು ನೀಡಿದಳು.
राम रसायन तुम्हारे पासा, सादर हो रघुपति के दासा।
ರಾಮಭಕ್ತಿ ಎಂಬ ರಸಾಯನ ನಿನ್ನ ಬಳಿಯಿದೆ. ನೀನು ಸದಾಕಾಲ ರಘುನಾಥನ ದಾಸನಾಗಿರು.
तुम्हारे भजन राम को पावे, जन्म जन्म के दुख बिसरावे।
ನಿನ್ನ ಸ್ಮರಣೆ ಮಾಡಿದರೆ ಶ್ರೀರಾಮನೇ ನಮಗೆ ಲಭ್ಯವಾಗುತ್ತಾನೆ, ಜನ್ಮ ಜನ್ಮಾಂತರಗಳ ದುಃಖವನ್ನು ಮರೆಸುತ್ತಾನೆ.
अंत काल रघुवर पुर जाई, जहाँ जन्म हरि भक्त कहाई।
ಅಂತ್ಯಕಾಲ ಬಂದಾಗ ರಘುನಾಥನ ನಗರಿಯಲ್ಲಿ ಜನ್ಮಿಸಿ ಹರಿಭಕ್ತನೆಂಬ ಕೀರ್ತಿಯನ್ನು ಪಡೆಯುತ್ತಾನೆ.
और देवता चित्तन धरई, हनुमत से सर्व सुख करई।
ಉಳಿದ್ಯಾವ ದೇವತೆಗಳನ್ನು ಮನಸ್ಸಿಗೆ ತಾರದೆ ಹನುಮಂತನನ್ನು ಸೇವಿಸಿ ಸಕಲ ಸುಖಗಳನ್ನು ಪಡೆಯುತ್ತಾರೆ.
कट कट मिटे सब पीरा, जो सुमिरे हनुमत बलबीरा।
ಮಹಾವೀರನಾದ ಹನುಮಂತನನ್ನು ಸ್ಮರಿಸುವುದರಿಂದ ಎಲ್ಲ ಸಂಕಷ್ಟಗಳು, ನೋವುಗಳು ಪರಿಹಾರವಾಗುತ್ತವೆ.
जय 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 हनुमान गोसाई, कृपा करहु गुरुदेव की नाई।
ಹನುಮಂತ ದೇವರೇ, ನಿನಗೆ ಜಯವಾಗಲಿ. ಗುರುದೇವನಂತೆ ನಮ್ಮಲ್ಲಿ ಕೃಪೆ ಇಡು.
यह सत बार पाठ कर जोई, छूटहि बंदी महासुख होई।
ಇದನ್ನು ಯಾರು ನೂರು ಬಾರಿ ಪಠಣ ಮಾಡುವರೋ ಅವರು ಭವಬಂಧನಗಳಿಂದ ಬಿಡುಗಡೆ ಹೊಂದಿ ಮಹಾಸುಖವನ್ನು ಪಡೆಯುವರು.
जो यह पढ़े हनुमान चालीसा, होय सिद्धि साखी गौरीसा।
ಈ ಸ್ತೋತ್ರ ಹನುಮಾನ್ ಚಾಲೀಸಾವನ್ನು ಯಾರು ಪಠಣ ಮಾಡುತ್ತಾರೋ ಅವರಿಗೆ ಸಕಲ ಸಿದ್ಧಿಗಳು ಲಭಿಸುತ್ತವೆ ಎಂಬುದಕ್ಕೆ ಶಂಕರನೇ ಸಾಕ್ಷಿ.
तुलसीदास सदा हरि चेरा, कीजै नाथ हृदय महडेरा।
ಈ ಹನುಮಾನ್ ಚಾಲೀಸಾವನ್ನು ರಚಿಸಿದ ಹರಿಯದಾಸನಾದ ತುಳಸಿದಾಸರು ಎಲೈ ಸ್ವಾಮಿಯೇ ಸದಾ ನನ್ನ ಹೃದಯದಲ್ಲಿ ನೆಲೆಸು ಎಂದು ಪ್ರಾರ್ಥಿಸುತ್ತಾರೆ.